ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿಗೆ ಕಾಡಾನೆ ಕಾರ್ಯಾಚರಣೆ ಕೊನೆಗೊಂಡು ಎರಡು ದಿನ ಆಗಲಿಕ್ಕಾಯಿತು. ಇವಾಗ ಮೂರನೇ ದಿನ. ಬೆಳ್ಳಂಬೆಳಿಗ್ಗೆ ಎಲ್ಲ ಕ್ಯಾಂಪ್ನ ಕ್ಲೋಸ್ ಮಾಡಿಕೊಂಡು ಮತ್ತಿಗೋಡು ಮತ್ತು ಇನ್ನೊಂದು ದುಬಾರೆ ಕ್ಯಾಂಪ್ಗೆ ಎಲ್ಲ ಆನೆಗಳು ಹೋದವು. ಅಭಿಮನ್ಯು ಮತ್ತು ನಮ್ಮ ಕರ್ನಾಟಕದ ಭೀಮ ಕೂಡ ಮತ್ತಿಗೋಡು ಕ್ಯಾಂಪ್ಗೆ ಮರಳಿ ಹೋದವು. ಹಾಗೆ ಇನ್ನಿತರೆ ಗಜಪಡೆ ಧನಂಜಯ ಆಗಿರ್ಬೋದು, ಹರ್ಷ ಆಗಿರ್ಬೋದು, ಅದು ಕೂಡ ದುಬಾರೆ ಕ್ಯಾಂಪ್ಗೆ ಹೋದವು. ಆದರೆ ಇವು ಲಿಸ್ಟಲ್ಲಿ ಇದ್ದಿದ್ದು ಮೂರು ಕಾಡಾನೆಗಳೇ ಬೇರೆ. ಹೌದು ವೀಕ್ಷಕರೇ, ಲಿಸ್ಟಲ್ಲಿರೋ ಮೂರು ಕಾಡಾನೆಗಳು ಯಾವುವು ಅಂದರೆ ಕರಡಿ, ರೌಡಿ ರಂಗ ಮತ್ತು ಈ ವೈಲ್ಡ್ ಭೀಮಾ ಅನ್ನೋ ಆನೆಗಳು. ಈ ಮೂರು ಹೆಸರನ್ನ ಅಳಿಸ್ಬಿಟ್ಟು ಇವರು ಈ ಪಾಪದ ಆನೆಗಳು ಇರ್ತಾವಲ್ಲ, ಇವು ಯಾವ್ಯಾವು, ಮೊನ್ನೆ ಮೂರು ಕಾಡಾನೆಗಳನ್ನು, ಒಂದು ಮಾರ್ಟಿನ್ನು ಮತ್ತು ಇನ್ನೊಂದು ತಣ್ಣೀರು, ಇನ್ನೊಂದು ಯಾವುದೋ ಸಣ್ಣ ಆನೆ ಮರೆ, ಈ ಮೂರು ಆನೆಗಳನ್ನ ಹಿಡಿದ್ಬಿಟ್ಟು ಒಟ್ಟು ಕಾಡಾನೆ ಆಪ್ರೇಷನನ್ನು ಸಕ್ಸಸ್ ಮಾಡಿದ್ವಿ ಅಂತ ಹಿಡಿದ್ಬಿಟ್ಟು ಮೊನ್ನೆ ಒಂದೆರಡು ದಿನಗಳ ಹಿಂದೆ ಬೆಳ್ಳಂಬೆಳಗ್ಗೆ ಕ್ಯಾಂಪ್ನ ಕ್ಲೋಸ್ ಮಾಡಿಕೊಂಡು ಹೋಗ್ಬಿಟ್ರು. ಈ ಆನೆಗಳನ್ನು ಹಿಡಿದು ಯಾವಾಗ ಸ್ವಾಮಿ? ಈ ಮೂರು ಆನೆ ಕಾಡಾನೆಗಳನ್ನು ಅರ್ಜುನನ ಸಾವಿಗೆ ನ್ಯಾಯ ಕೊಡಿಸೋದಾದರೂ ಹೇಗೆ? ಈ ಕರಡಿ ಎಂಬ ಕಾಡಾನೆ ಕೂಡ ಅಲ್ಲಿ ಜನಕ್ಕೆ ಇವಾಗ ಸುತ್ತಮುತ್ತಲು ಜನಕ್ಕೆ ತುಂಬ ತೊಂದರೆ ಕೊಡ್ತಾ ಇದೆ. ಹಾಗೆ ಈ ಭೀಮಾನೆ ಕೂಡ ನಿನ್ನೇನೋ ಮೊನ್ನೆ ಊರೊಳಗೇ ಬಂದಿದೆ. ಅಂಥ ಬಲಿಷ್ಠವಾದ ಆನೆಗಳನ್ನು ಹಿಡೀರಿ. ನೋಡಿ, ಇವಾಗೇನೋ ಅರ್ಜುನನ ಆನೆ ಕೆ ಪಳಗಿಸಿರೋ ಆನೆ ಕೇಸ್ಟೇ ಕ್ಲೋಸ್ ಮಾಡಿದ್ರಂತೆ. ಅದು ಯಾವಾಗ ಹಿಡಿತಾರೋ ಏನೋ. ಮೊನ್ನೆ ನೀವು ರೀಸನ್ ಕೊಟ್ಟರಿ ಹೋಗುವಾಗ, ಏನಂತ ರೀಸನ್ ಕೊಟ್ಟಿದ್ದಾರೆ? ಇಪ್ಪತ್ತು ಮೂವತ್ತು ಆನೆಗಳ ಕಾಡಾನೆಗಳ ಗುಂಪಿನಲ್ಲಿ ಕರಡಿ ಕಾಡಾನೆ ಮತ್ತು ಭೀಮ ಕಾಡಾನೆ ಒಳಗೆ ಒಕ್ಕೊಂಡಿದ್ದಾವಂತೆ. ಅದಕ್ಕೆ ಅವಕ್ಕೆ ಮದ ಬಂದಿದೆ ಅಂತೆ. ನಮ್ಮ ಸಾಕು ಪ್ರಾಣಿಗಳ ಜವಾಬ್ದಾರಿ ಮತ್ತು ಆರೋಗ್ಯ ಕರ್ತವ್ಯ ಅಂತ ಇವರು ಹೇಳಿದರು ಕಾರಣ. ಇವಾಗ ಹಿಡಿಲಿಕ್ಕಾಗಲ್ಲ, ಇಪ್ಪತ್ತು ಮೂವತ್ತು ಆನೆಗಳ ಗುಂಪಿನಲ್ಲಿದ್ದಾವೆ, ಆಮೇಲೆ ಮುಂದಿನ ದಿನಗಳಲ್ಲಿ ಹಿಡಿತೀವಿ ಅಂತ ಹೇಳಿದರು. ಇಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದಾಗಿದ್ದರೆ ನಮ್ಮ ಅರ್ಜುನ ಕಾಡಾನೆ ಆಪ್ರೇಷನ್ ಜೊತೆ ಹೋರಾಡುವಾಗ ಈ ಮುನ್ನೆಚ್ಚರಿಕೆ ಕ್ರಮ ಯಾಕೆ ತಗೊಳ್ಳಿಲ್ಲ? ಇದನ್ನ ಆವಾಗಲೇ ತಗೊಂಡಿದ್ದರೆ ನಮ್ಮ ಅರ್ಜುನನ ಇವತ್ತಿನವರೆಗೂ ಇರ್ತಾಯಿತ್ತು. ನೋಡೋಣ, ಇನ್ನೂ ಒಂದು ತಿಂಗಳ ಬಿಟ್ಟು ಮತ್ತೆ ಪುನಃ ಆಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಏನು ಮಾಡ್ತಾರೆ ಅಂತ. ಆದಷ್ಟು ಬೇಗ ಈ ಮೂರು ಬಲಿಷ್ಠವಾದ ಕಾಡಾನೆಗಳನ್ನು ಹಿಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಈ ಮಾಹಿತಿ ಇಷ್ಟ ಇದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಹಾಗೆ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.